ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮನವಮಿ ಹಬ್ಬದ ಹಿಂದಿನ ದಿನ ಈ ಒಂದು ಪದಾರ್ಥಗಳನ್ನು ನಾವು ಸೇವೆ ರೂಪದಲ್ಲಿ ದೇವಸ್ಥಾನಕ್ಕೆ ಕೊಟ್ಟರೆ ಆ ಶ್ರೀರಾಮಚಂದ್ರ ಪ್ರಭುವಿನ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಬನ್ನಿ ಇವಾಗ ಆ ಪದಾರ್ಥಗಳು ಯಾವುದು, ದೇವಸ್ಥಾನಕ್ಕೆ ಯಾವ ದಿನ ಕೊಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀರಾಮನವಮಿ ಹಬ್ಬನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೇ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಚೈತ್ರ ನವರಾತ್ರಿಯ ಈ ವರ್ಷದ ಏಪ್ರಿಲ್ 6ನೇ ತಾರೀಕು ಆಚರಣೆ ಮಾಡ್ತಿರುವ ರಾಮನವಮಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಈ ದಿನ ರಾಮನ ಜನ್ಮವನ್ನು ಸೂಚಿಸುತ್ತೆ. ಭಗವಾನ್ ರಾಮನನ್ನು ವಿಷ್ಣುವಿನ 7ನೇ ಅವತಾರ ಅಂತ ನಾವು ಪೂಜೆ ಮಾಡ್ತಾ ಇದ್ದೀವಿ. ಪ್ರಪಂಚದಾದ್ಯಂತ ಜನರು ಆಳವಾದ ಭಕ್ತಿ ಶ್ರದ್ಧೆಯಿಂದ ಈ ದಿನವನ್ನು ಆಚರಣೆ ಮಾಡ್ತಾರೆ. ಮರ್ಯಾದೆ ಪುರುಷೋತ್ತಮ ಶ್ರೀರಾಮನ ಜನ್ಮ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಜನಿಸಿದ್ರು. ಆದ್ದರಿಂದ ಈ ದಿನವನ್ನು ಶ್ರೀರಾಮನವಮಿ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಈಗಷ್ಟೇ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಈಗ ಚೈತ್ರ ನವರಾತ್ರಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. 9ನೇ ದಿನದಂದು ದೇವಿ ಸಿದ್ಧಿದಾತ್ರಿ ರೂಪವನ್ನು ಪೂಜೆ ಮಾಡ್ತೀವಿ. ಅಂದರೆ ಇದೇ ಚೈತ್ರ ಮಾಸದ ನವಮಿಯನ್ನು ದುರ್ಗಾದೇವಿ ಮತ್ತು ಶ್ರೀರಾಮನನ್ನು ಪೂಜೆ ಮಾಡ್ತೀವಿ. ನಾವು ಹಬ್ಬಕ್ಕೆ ಮುಂಚಿತವಾಗಿಯೇ ದೇವಸ್ಥಾನಕ್ಕೆ ಈ ಒಂದು ಸೇವೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರುವ ಕೆಲಸ ಕಾರ್ಯಗಳು ಈ ವರ್ಷದಲ್ಲಿ ಆಗೇ ಆಗುತ್ತೆ. ಇದೇ ಏಪ್ರಿಲ್ 5ನೇ ತಾರೀಕು ಸಂಜೆ 7:20ಕ್ಕೆ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ 6ನೇ ತಾರೀಕು ಸಂಜೆ 7:22ಕ್ಕೆ ನವಮಿ ತಿಥಿ ಮುಕ್ತಾಯ ಆಗುತ್ತೆ. ನಾವು ರಾಮನವಮಿ ಹಬ್ಬವನ್ನು ಭಾನುವಾರ 6ನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರನೇ ಭಾನುವಾರದ ಹಬ್ಬಕ್ಕೆ ಮೊದಲೇ ಈ ಒಂದು ವಸ್ತುಗಳನ್ನು ದೇವಸ್ಥಾನಕ್ಕೆ ಕೊಡೋದು ತುಂಬಾ ಒಳ್ಳೆಯದು. ಶ್ರೀರಾಮನ ಜನ್ಮದಿನದಂದು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಸಂತೋಷ ಸಮೃದ್ಧಿ ಸಿಗುತ್ತೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದೆ. ಈ ಸಲದ ಶ್ರೀರಾಮನವಮಿ ಪೂಜೆಯನ್ನು ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಿಸ್ತಾರೆ. ಇನ್ನು ಈ ಒಂದು ವಸ್ತುಗಳನ್ನು ಅಂದರೆ ಪದಾರ್ಥಗಳನ್ನು ಹಿಂದಿನ ದಿನನೇ ಶನಿವಾರ ಆದರೂ ಸರಿಯೇ ಅಥವಾ ಭಾನುವಾರ ಬೆಳಗ್ಗೆ ಬೇಗನೆ ಎದ್ದು ಈ ಒಂದು ಸೇವೆನ ನೀವು ಮಾಡ್ಬೋದು. ದೇವಸ್ಥಾನಕ್ಕಾದರೂ ಕೊಡ್ಬೋದು, ಇಲ್ಲ ಎಷ್ಟೋ ಕಡೆ ಟೆಂಟ್ಗಳನ್ನ ಹಾಕ್ಕೊಂಡಿರ್ತಾರೆ ಪ್ರಸಾದವನ್ನು ಮಾಡೋದಕ್ಕೆ, ಅಲ್ಲೂ ಕೂಡ ನೀವು ಹೋಗಿ ಕೊಡ್ಬೋದು. ಒಟ್ಟಿನಲ್ಲಿ ಹೇಗೋ ಎಲ್ಲೋ ಒಂದು ಕಡೆ ಆ ಶ್ರೀರಾಮನವಮಿ ದಿನ ಒಂದು ಸೇವೆಯನ್ನು ನಾವು ಮಾಡುವಂಥ ಭಾಗ್ಯನ ನಾವು ಕರುಣಿಸ್ಕೋಬೇಕು. ಇಲ್ಲ ದೇವಸ್ಥಾನಕ್ಕಾದರೂ ಹತ್ತಿರ ಇದ್ದರೆ ಅಲ್ಲಿಗಾದರೂ ಕೊಡ್ಬೋದು. ಶನಿವಾರ ಅಂದರೆ 5ನೇ ತಾರೀಕು ಶನಿವಾರ ಆದರೂ ಸರಿಯೇ ಈ ವಸ್ತುಗಳನ್ನು ತೊಗೊಂಡೋಗಿ ಕೊಡ್ಬೋದು. ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಕೊಡ್ಬೋದು. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನೂ ಇಲ್ಲ. ಒಂದು 1/4 kg ಆದರೂ ಸರಿಯೇ ನೀವು ಕೊಡ್ಬೋದು.
ನೀವು ಹಿಂದಿನ ದಿನವೇ ಅಂದರೆ ಶನಿವಾರನೇ ಹೋಗಿ ಕೊಡ್ತೀರಾ ಅಂದರೆ ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ಆ ನಂತರ ವೆಂಕಟೇಶ್ವರ ದೇವಸ್ಥಾನಕ್ಕಾದರೂ ಸರಿಯೇ, ಇಲ್ಲ ರಾಮಮಂದಿರ ದೇವಸ್ಥಾನಕ್ಕಾದರೂ ಸರಿಯೇ, ಕೊನೆ ಪಕ್ಷ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಈ ಪದಾರ್ಥಗಳನ್ನು ಕೊಡ್ಬೋದು. ಈ ರೀತಿ ಕೊಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇದ್ರ ಜೊತೆಗೆ ತುಳಸಿ ಕೂಡ ತಪ್ಪದೇ ತೊಗೊಂಡೋಗಿ ಕೊಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಹಬ್ಬದ ಹಿಂದಿನ ದಿನ ಯಾವ್ಯಾವ ವಸ್ತುಗಳನ್ನು ಕೊಡ್ಬೋದು ಅಂತ ತಿಳ್ಕೊಳ್ಳೋಣ. ನಿಮಗೆ ಶಕ್ತಿಗೆ ಅನುಸಾರ ನೀವು ಎಷ್ಟು ಬೇಕಾದ್ರೂ ಕೊಡ್ಬೋದು, ಇಲ್ಲ ಒಂದೇ ಪದಾರ್ಥ ಆದರೂ ಸರಿಯೇ ಕೊಡ್ಬೋದು. ಕಾಯಿ, ಕೊತ್ತಂಬರಿ ಸೊಪ್ಪು, ಹೆಸರುಬೇಳೆ, ಬೆಲ್ಲ, ಮೊಸರು, ಹಾಲು, ಕಡಲೆಬೇಳೆ, ನಿಂಬೆಹಣ್ಣು, ಈ ಥರ ಶ್ರೀರಾಮನವಮಿ ಹಬ್ಬಕ್ಕೆ ಮಾಡುವ ನೈವೇದ್ಯಕ್ಕೆ ಏನು ಬೇಕಾಗುತ್ತೋ ಅದನ್ನು ನಿಮಗೆ ಶಕ್ತಿಗೆ ಅನುಸಾರ ಕೊಡ್ಬೋದು. ಯಾವುದಾದ್ರು ಒಂದು ಪದಾರ್ಥ ಆದರೂ ಸರಿಯೇ ನೀವು ಕೊಡ್ಬೋದು. ಅಕಸ್ಮಾತ್ ದೇವಸ್ಥಾನ ಹತ್ತಿರ ಇಲ್ಲ ಅಂದಾಗ ಅಲ್ಲೇ ಬೀದಿ ಬೀದಿನಲ್ಲಿ ಇಲ್ಲ ಗಲ್ಲಿ ಗಲ್ಲಿನಲ್ಲೂ ಕೂಡ ಟೆಂಟ್ಗಳನ್ನು ಹಾಕ್ಕೊಂಡ್ಬಿಟ್ಟು ಪ್ರಸಾದವನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇರ್ತಾರೆ. ಅಲ್ಲೂ ಕೂಡ ಹೋಗಿ ನೀವು ಕೊಡ್ಬೋದು. ಶ್ರೀರಾಮನವಮಿ ಅಂದರೆ ವಿಶೇಷವಾಗಿ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿ ಇದನ್ನೆಲ್ಲ ಮಾಡೇ ಮಾಡ್ತಾರೆ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲರೂ ಕೂಡ ತಂಪಾಗಲಿ ಅನ್ನೋ ಕಾರಣಕ್ಕೆ ಈ ವಸ್ತುಗಳನ್ನು ದಾನ ಮಾಡ್ತಾರೆ. ನೀವು ಕೂಡ ಎಲ್ಲ ಕಡೆ ಅಂದರೆ ಬೀದಿ ಬೀದಿನಲ್ಲಿ, ಗಲ್ಲಿ ಗಲ್ಲಿನಲ್ಲೂ ಕೂಡ, ಇಲ್ಲ ದೇವಸ್ಥಾನಗಳಲ್ಲಾದರೂ ಕೂಡ, ಇಲ್ಲ ಮಠಗಳಲ್ಲಿ ಮತ್ತು ಮನೆಗಳಲ್ಲೂ ಕೂಡ ಮಾಡಿ ತೊಗೊಂಡು ಹೋಗಿ ಸೇವೆನ ಸಲ್ಲಿಸ್ಬೋದು. ಮನೆಯಲ್ಲಿ ಶ್ರೀರಾಮನ ಪೂಜೆ ಮಾಡಿ ಈ ನೈವೇದ್ಯಗಳನ್ನು ಮಾಡ್ಬೋದು. ಪ್ರಸಾದವಾಗಿ ಎಲ್ರಿಗೂ ಕೂಡ ಹಂಚ್ತಾರೆ. ಇದಕ್ಕೋಸ್ಕರ ನಿಮ್ಮ ಮನೆಯ ಹತ್ತಿರ ಇರುವಂಥ ದೇವಸ್ಥಾನಕ್ಕೆ ಅಂದರೆ ವೆಂಕಟೇಶ್ವರ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಇಲ್ಲ ರಾಮಮಂದಿರ ದೇವಸ್ಥಾನಕ್ಕೆ ಹೋಗಿ ನೀವು ಹಬ್ಬಕ್ಕಿಂತ ಮುಂಚೆನೇ ಆದರೂ ಸರಿ, ಇಲ್ಲ ಭಾನುವಾರ ಸ್ವಲ್ಪ ಬೇಗನೆ ಬೆಳಗ್ಗೆ ಬೇಗ ಎದ್ದು ಹೋಗ್ಬಿಟ್ಟು ನೀವು ಇದನ್ನೆಲ್ಲ ಕೊಟ್ಟು ಬಂದರೆ ಒಳ್ಳೆಯದು. ನಿಮಗೆ ಯಾವುದು ಆಗುತ್ತೋ ಅದನ್ನೇ ಒಂದು ವಸ್ತು ಆದರೂ ಪರವಾಗಿಲ್ಲ, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತಲೂ ಏನೂ ಇಲ್ಲ. ನಿಮಗೆ ಶಕ್ತಿಗೆ ಅನುಸಾರ ನೀವು ಕೊಡ್ಬೋದು. ಬೆಲ್ಲ, ಸೌತೆಕಾಯಿ, ಹೆಸರು ಬೇಳೆ ಕೊಡೋದ್ರಿಂದ ಜಾತಕದಲ್ಲಿರುವ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಅಪಮೃತ್ಯು ದೋಷಗಳು ಇದ್ದರೆ ನಿವಾರಣೆ ಆಗುತ್ತೆ. ಇದನ್ನೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡ್ಬೋದು. ಇದ್ರ ಜೊತೆಗೆ ತುಳಸಿ ಕೊಡೋದು ಅಂತೂ ಮರಿಬೇಡಿ. ಇನ್ನು ನಿಮಗೆ ಶಕ್ತಿಗೆ ಅನುಸಾರ ಬಾಳೆಹಣ್ಣು ಇದನ್ನು ಕೂಡ ಕೊಡ್ಬೋದು. ಎಷ್ಟೋ ಕಡೆ ಬಾಳೆಹಣ್ಣಿನ ರಸಾಯನನೂ ಕೂಡ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟು ದೇವರಿಗೆ ಆಮೇಲೆ ಭಕ್ತಾದಿಗಳಿಗೆ ಹಂಚ್ತಾರೆ. ಎಲೆ, ಅಡಿಕೆ, ಬಾಳೆಹಣ್ಣು ತಾಂಬೂಲ ಸಮೇತವಾಗಿ ಕೊಡ್ಬೋದು. ಇದನ್ನೆಲ್ಲ ಕೊಟ್ಬಿಟ್ಟು ದೇವರ ಸಾಮಗ್ರಿಗಳನ್ನು ತೊಗೊಂಡೋಗ್ಬಿಟ್ಟು ನಿಮ್ಮ ಮನೆಯವರೆಲ್ಲರೂ ಹೆಸರು ಹೇಳಿ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ. ನೀವು ಈ ವಸ್ತುಗಳನ್ನು ಕೊಡೋದ್ರಿಂದ ಪ್ರಸಾದವಾಗಿ ಅವರೂ ಕೂಡ ಉಪಯೋಗಿಸ್ತಾರೆ.
ಇನ್ನು ಹೆಸರುಬೇಳೆ ಅನ್ನೋದು ಶುಕ್ರನ ತತ್ವ. ಮನೆಗಳಲ್ಲಿ ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗಬೇಕು ಅಂದರೆ ಒಂದು ಶುಕ್ರನ ಅನುಗ್ರಹ ಇರಲೇಬೇಕು. ಲಕ್ಷ್ಮೀದೇವಿಯ ಆಕರ್ಷಣೆ ಆಗಬೇಕು ಅಂದರೆ ಅಥವಾ ಯಾವುದಾದ್ರೂ ಶುಭ ಕಾರ್ಯಗಳೇ ಆಗಿರಲಿ, ಕೆಲಸಗಳೇ ಆಗಿರಲಿ, ಇದೆಲ್ಲ ನಿರ್ವಿಘ್ನವಾಗಿ ಚೆನ್ನಾಗಿ ಆಗಬೇಕು ಅಂತಂದರೆ ಶುಕ್ರನ ಅನುಗ್ರಹ ಇರಲೇಬೇಕು. ಹೆಸರುಬೇಳೆ ಮತ್ತು ಇದ್ರ ಜೊತೆಗೆ ಕಡಲೆಬೇಳೆ. ಕಡಲೆಬೇಳೆ ಲಕ್ಷ್ಮಿಗೆ ಪ್ರಿಯವಾದದ್ದು, ಜೊತೆಗೆ ಗುರುಗಳ ತತ್ವ ಇರುವಂಥದ್ದು. ಕೋಸಂಬರಿಗೆ ಇದನ್ನೆಲ್ಲ ಉಪಯೋಗಿಸಿಕೊಳ್ತಾರೆ. ನಿಮಗೆ ಕೈಯಲ್ಲಿ ಆದಷ್ಟು ಕೊಡಿ, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನೂ ಇಲ್ಲ. ಏಕೆಂದರೆ ನಿಮ್ಮ ಥರನೇ ಎಷ್ಟೋ ಜನ ಹೋಗಿ ಕೊಡ್ತಾರೆ. ಏಕೆಂದರೆ ಹನಿ ಹನಿಗೂಡಿದ್ರೆ ಹಳ್ಳ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸಿದ್ರೇ ಅದು ರಾಶಿ ಆಗೋದು. ತಪ್ಪದೇ ತೊಗೊಂಡೋಗ್ಬಿಟ್ಟು ಕೊಡ್ಬೋದು. ನೀವು ಭಾನುವಾರಕ್ಕೂ ಮುಂಚೆನೇ, ಅಂದರೆ ಶ್ರೀರಾಮನವಮಿ ಹಬ್ಬಕ್ಕಿಂತ ಮುಂಚೆನೇ, ಅಂದರೆ ಶನಿವಾರ ಆಂಜನೇಯನ ದಿನ ಈ ವಸ್ತುಗಳನ್ನು ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ನಮ್ಮಲ್ಲಿರುವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಆ ದಿನ ಎಷ್ಟು ಜನ ಪ್ರಸಾದವಾಗಿ ಹಂಚ್ತಾ ಇರ್ತಾರೆ, ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಕೊಡ್ಬೋದು. ಇದಿಷ್ಟೇ ಅಲ್ಲ, ಹಬ್ಬದ ದಿನ ನೀವು ಕೂಡ ನೈವೇದ್ಯಕ್ಕೆ ಅಂತ ಪಾನಕ, ಮಜ್ಜಿಗೆ, ಕೋಸಂಬರಿ ಕೂಡ ಮಾಡಿರ್ತೀರ. ಅದನ್ನು ಕೂಡ ಒಂದು 4 ಜನಕ್ಕೆ ಆದರೂ ಕೂಡ ಪ್ರಸಾದವಾಗಿ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾವು ಯಾವಾಗಲೇ ಆಗಲಿ ಬರೀ ಪೂಜೆ ಮಾಡಿದ ತಕ್ಷಣವೇ ಫಲ ಸಿಗೋದಿಲ್ಲ. ಕೆಲವೊಂದು ನಮ್ಮ ಕೈಯಲ್ಲಿ ಆಗುವಂಥ ಸೇವೆಗಳನ್ನು ನಾವು ಮಾಡೋದ್ರಿಂದ ನಮಗೆ ಒಳ್ಳೆಯ ಫಲಗಳೇ ಸಿಗುತ್ತೆ. ಇಲ್ಲ ನಿಮಗಿದು ಯಾವುದೂ ಆಗಲ್ಲ ಅಂದರೂ ಕೂಡ ಪ್ಲಾಸ್ಟಿಕ್ ಗ್ಲಾಸ್ಗಳು ಅಥವಾ ಜೊನ್ನೆಗಳು ಇಲ್ಲ ಪ್ಲೇಟ್ಸ್ಗಳು ಇದನ್ನು ಕೂಡ ಕೊಡ್ಬೋದು. ಒಟ್ಟಿನಲ್ಲಿ ಎಷ್ಟೋ ಜನ ಭಕ್ತಾದಿಗಳು ಬಂದು ಪ್ರಸಾದನ ತೊಗೊಂಡೋಗ್ತಾರೆ. ಬರೀ ಪ್ರಸಾದ ಇದ್ದರೆ ಸಾಲದಲ್ಲ ಅಲ್ವಾ, ಅದಕ್ಕೆ ಹಾಕೋದಕ್ಕೆ ಕೊಡೋದಕ್ಕೆ ಈ ವಸ್ತುಗಳು ಕೂಡ ತುಂಬಾ ಅವಶ್ಯಕತೆ. ಯಾವುದಾದ್ರೂ ಸರಿ ಯಾವುದೋ ಒಂದು ರೂಪದಲ್ಲಿ ಈ ಸೇವೆಗಳನ್ನು ನಾವು ಮಾಡ್ಬೋದು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಹೇಳಿರುವ ಇಷ್ಟು ಪದಾರ್ಥಗಳಲ್ಲಿ ನೀವು ಯಾವ ಸೇವೆಯಾದರೂ ಮಾಡ್ಬೋದು. ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಯಾಕೆ ಇದು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಶಕ್ತಿಗೆ ಅನುಸಾರ ನೀವು ಮಾಡ್ಬೋದು. ಇದರಲ್ಲಿ ಯಾವುದಾದ್ರು ಒಂದು ವಸ್ತು ಆದರೂ ಕೊಡಿ, ಪರವಾಗಿಲ್ಲ, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಯಾವುದೋ ಒಂದು ರೂಪದಲ್ಲಾದರೂ ನಾವು ಒಂದು ಸೇವೆ ಸಲ್ಲಿಸಿದ್ವಿ ಅಂತ ನಮಗೂ ಕೂಡ ತೃಪ್ತಿ ಇರುತ್ತೆ. ಇದೇ ಸೇವೆಗಳನ್ನು ಮಾಡಲೇಬೇಕು ಅಂತ ಏನೂ ಇಲ್ಲ. ಅಕಸ್ಮಾತ್ ನಿಮಗೆ ಇದು ಯಾವುದು ಆಗಲ್ಲ, ನಮಗೆ ಶಕ್ತಿನೇ ಇಲ್ಲ ಅಂತ ಅನ್ನೋರು ಕೂಡ ಈಗ ನಾನು ಹೇಳುವ ರೀತಿಲೂ ಕೂಡ ಸೇವೆನ ಸಲ್ಲಿಸ್ಬೋದು. ನಿಮಗೆ ದೇವಸ್ಥಾನದಲ್ಲಿ ಯಾರಾದರೂ ನಿಮಗೆ ಪರಿಚಯ ಇದ್ದರೆ, ನಮಗೆ ಯಾರೂ ಪರಿಚಯ ಇಲ್ಲ ಅಂದರೂ ಕೂಡ ಪುರೋಹಿತರನ್ನಾದರೂ ಹೋಗಿ ನೀವು ಕೇಳಿ. ಏನು ನಾವು ಶ್ರೀರಾಮನವಮಿ ಹಬ್ಬದ ದಿನ ನಾವು ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿನ ಮಾಡ್ತೀವೋ ಅದಕ್ಕೆ ಹೆಲ್ಪ್ ಆಗೋ ಥರ, ಅಂದರೆ ಸಹಾಯ ಆಗೋ ಥರ ಏನಾದರೂ ಅಲ್ಲಿ ಕೆಲಸಗಳನ್ನು ಮಾಡಿಕೊಡ್ಬೋದಾ ಅಂತ ಕೇಳಿ ನೋಡಿ. ಇವಾಗ ನಾವು ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿ ಏನು ಮಾಡ್ತೀವೋ ಆ ಒಂದು ಪದಾರ್ಥಗಳನ್ನು ನಾವು ಮಾಡೋವಂಥ ಟೈಮಲ್ಲಿ ತುಂಬ ಕೆಲಸಗಳಿರುತ್ತೆ. ಯಾಕೆಂದರೆ ತರಕಾರಿಗಳನ್ನ ಹಚ್ಚಬೇಕು, ತೆಂಗಿನಕಾಯಿನ ಕಾಯಿಗಳನ್ನ ತುರ್ಕೋಬೇಕು, ಬೆಲ್ಲ ಕುಟ್ಕೋಬೇಕು, ಆ ರೀತಿ ಎಲ್ಲ ಕೆಲಸಗಳಿರುತ್ತೆ. ಆ ಥರ ಕೆಲಸಗಳಾದರೂ ನಾವು ಮಾಡಿಕೊಡ್ಬೋದಾ ಅಂತ ಕೇಳಿ ನೋಡಿ.
ಬರೀ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪದಾರ್ಥಗಳನ್ನು ಕೊಡೋದಷ್ಟೇ ಅಲ್ಲ ಸೇವೆ, ಈ ರೀತಿ ಕೂಡ ನಾವು ದೇವಸ್ಥಾನಕ್ಕೆ ಸೇವೆನ ಸಲ್ಲಿಸ್ಬೋದು. ನಾನಿಷ್ಟು ಹೇಳಿರೋದ್ರಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ನೀವು ಸೇವೆನ ಸಲ್ಲಿಸ್ಬೋದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಒಂದು ಸೇವೆಗಳನ್ನು ಮಿಸ್ ಮಾಡ್ದಂಗೆ ನೀವು ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು.